ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ development economic ಅಭಿವೃದ್ಧಿ ಅರ್ಥಶಾಸ್ತ್ರ DSC 10. ಇದರಲ್ಲಿ ಏನಪ್ಪಾ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂಥ ಫಿಕ್ಸ್ ಆಗಿ ಬರುವಂತಹ ಕ್ವಶನ್ಸ್ ಆನ್ಸರ್ಸ್ಗಳು, ಅಂದ್ರೆ 5 ಅಂಕದ ಪ್ರಶ್ನೋತ್ತರಗಳು ಯಾವ ರೀತಿಯಾದಂತಹ ಬರಬಹುದು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ, ಬೆಳವಣಿಗೆ ಮತ್ತು ಅಭಿವೃದ್ಧಿ ಸೂಚಕಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಕೇಳ್ತಾರ. ಇದರಲ್ಲಿ ಏನಪ್ಪಾ ಅಂತಂದ್ರೆ ನಾವಿಲ್ಲಿ ಪಾಯಿಂಟ್ಸ್ಗಳು ಏನಪ್ಪಾ ಇವು ಹಾಕಿದೇವಲ್ಲ, ಇದೇ ರೀತಿ ಅಂತ ನೀವು ಪಾಯಿಂಟ್ಸ್ಗಳು ಹಾಕಿ ಬರ್ದದ್ದೇ ಆದಲ್ಲಿ ನಿಮ್ಗೇನಂದ್ರೆ 5 ಅಂಕಗಳು ನಿಮ್ಗೆ ದೊರಿತಾವ. ಇಲ್ಲಿ ಮೊದಲನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಉತ್ಪಾದನೆಯ ಹೆಚ್ಚಳ ಅಂತಕ್ಕಂಥದ್ದು ಹಾಕಬೇಕು. ಇನ್ನು ಎರಡನೇದಾಗಿ ಬಂಡವಾಳ ಸಂಚಯನ ಮತ್ತು ಹೂಡಿಕೆ ಬೆಳವಣಿಗೆ, 3 ಕೈಗಾರೀಕರಣ, ನಾಲ್ಕನೆಯದಾಗಿ ಬಡತನದ ನಿರ್ಮೂಲನೆ, 5 ಸಂಪನ್ಮೂಲಗಳ ಕ್ರೋಢೀಕರಣ, 6 ಉದ್ಯೋಗ ಅವಕಾಶಗಳ ವಿಸ್ತರಣೆ, ಇನ್ನು ಜನಸಂಖ್ಯೆ ನಿಯಂತ್ರಣ, ಕೊನೆಯದಾಗಿ ರಫ್ತುಗಳ ಹೆಚ್ಚಳ. ಇಷ್ಟೇನಪ್ಪ ಅಂತಂದ್ರೆ ನೀವು ಹಾಕಿದ್ರಪ್ಪ ಅಂತಂದ್ರೆ ನಿಮ್ಗೆ ಈ ಒಂದು ಬೆಳವಣಿಗೆ ಮತ್ತು ಅಭಿವೃದ್ಧಿ ಸೂಚಕಗಳಲ್ಲಿ ಪಾಯಿಂಟ್ಸ್ಗಳು ಹಾಕಿ ನೀವು ಸರಿಯಾದಂಥ ಇದಕ್ಕೆ ವಿವರಣೆ ಕೊಟ್ಟು ಬರೆದಿದ್ದೆ ಆದಲ್ಲಿ ನಿಮಗೇನಪ್ಪ ಅಂತಂದ್ರೆ 5 ಅಂಕಗಳು ನಿಮ್ಗೆ ದೊರಿತಾವ. ಇನ್ನೇನಪ್ಪ ಅಂತಂದ್ರೆ ನೆಕ್ಸ್ಟ್ ಕ್ವಶನ್, ಇಲ್ಲಿ HDI ಅನ್ನು ಕುರಿತು ಒಂದು ಟಿಪ್ಪಣಿ ಬರೆಯಿರಿ ಅಂತಕ್ಕಂಥದ್ದು ನಿಮ್ಗೆ ಏನಾದ್ರು ಕೊಟ್ರಪ್ಪ ಅಂತಂದ್ರೆ ಇಲ್ಲಿ ಏನಂದ್ರೆ ಮೊದಲನೇದಾಗಿ ಏನಂದ್ರೆ ಅದ್ರ ಬಗ್ಗೆ ಬರೀಬೇಕು. ಮಾನವ ಅಭಿವೃದ್ಧಿ ಸೂಚಿ ಎಂಬ ಹೊಸ ಪರಿಕಲ್ಪನೆಯ ಜನ್ಮ ನೀಡಿದ 1990ರಲ್ಲಿ ಈ ಪರಿಕಲ್ಪನೆ ತನ್ನ ಅಸ್ತಿತ್ವವನ್ನು ಪಡೆಯಿತು ಅಂತಕ್ಕಂಥದ್ದು. ಇದಾದ ಬಳಿಕ ವಿಶ್ವಸಂಸ್ಥೆ 1990 ಮಾನವ ಅಭಿವೃದ್ಧಿ ವರದಿ ಜನರು ಆಯ್ಕೆಗಳನ್ನು ವಿಸ್ತಾರಗೊಳಿಸುವ ಪ್ರಕ್ರಿಯೆಯೇ ಈ ಒಂದು ಮಾನವ ಅಭಿವೃದ್ಧಿ ಎಂದೇನಪ್ಪಾ ಅಂತಂದ್ರೆ ಇಲ್ಲಿ ನಾವು ವ್ಯಾಖ್ಯಾನಿಸ ಪಡಬೇಕಾಗ್ತದ. ಅದೇ ರೀತಿ ಇದರಲ್ಲಿ ಏನಪ್ಪಾ ಅಂತಂದ್ರೆ ಒಂದು 7 ಏನಪ್ಪಾ ಅಂತಂದ್ರೆ ಅಂಶಗಳನ್ನು ಇಲ್ಲಿ ಒಳಗೊಂಡಿರ್ತೈತಿ. ಯಾವ್ಯಾವ ಒಳಗೊಂಡದಪ್ಪ ಅಂತಂದ್ರ ಮೊದಲನೇದು ಸಮತೆ, 2 ಸುಸ್ಥಿರತೆ, 3 ಉತ್ಪಾದಕತೆ, 4 ಸಶಕ್ತೀಕರಣ, 5 ನಿರೀಕ್ಷಿತ ಜೀವಿತಾವಧಿ, 6 ಶೈಕ್ಷಣಿಕ ಸಾಧನೆ, 7 ಜೀವನ ಮಟ್ಟ. ಇವು 7 ಏನಪ್ಪಾ ಅಂತಂದ್ರ ಈ ಒಂದು HDI ನ ಕುರಿತಲ್ಲಿ ಒಂದು ಟಿಪ್ಪಣಿ ಬರೀರಪ್ಪ ಅಂತಂದ್ರ ಈ ಒಂದು 7 ಅಂಶಗಳ ಹಾಕಿ ನೀವು ಬರೆದದ್ದೇ ಆದಲ್ಲಿ ನಿಮ್ಗೆ ಸರಿಯಾದ ಅಂಕಗಳೇನಪ್ಪಾ ಅಂತಂದ್ರ ಇಲ್ಲಿ ದೊರೀತಿರ್ತೈತಿ. ಇನ್ನ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರ ಮೂರನೇ ಕ್ವಶನ್, ಆಡಮ್ ಸ್ಮಿತ್ನ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತವನ್ನು ವಿವರಿಸಿರಿ ಅಂತಕ್ಕಂಥ ನಿಮ್ಗೆ ಏನಾದ್ರು ಕ್ವಶನ್ ಕೇಳಿದ್ರಪ್ಪ ಅಂತಂದ್ರ ಇಲ್ಲೇನಂದ್ರ ಮೊದಲದಾಗಿ ಅದ್ರ ಬಗ್ಗೆ ಬರೀಬೇಕು. 1776ರ ಪ್ರಕಟಿಸಿದ ಮಹತ್ವದ ಕುರಿತಾದ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಪರಿಶೋಧನೆ ಎಂಬ ಗ್ರಂಥದಲ್ಲಿ ಆರ್ಥಿಕ ಅಭಿವೃದ್ಧಿ ಬಗ್ಗೆ ಚರ್ಚಿಸಿದ್ದಾರೆ ಅಂತಕ್ಕಂಥದ್ದು ಬರಿಬೇಕು. ಅದಾದ ಬಳಿಕ ಅವನ ಸಿದ್ಧಾಂತಗಳು ಯಾವ ರೀತಿ ಇದಾವೆ ಅಂತಕ್ಕಂಥ ನೋಡೋದಾದ್ರೆ ಇಲ್ಲಿ ಮೊದಲನೇ ಸಿದ್ಧಾಂತ ಪ್ರಕೃತಿಯ ನಿಯಮ, 2 ಪರಿಪೂರ್ಣತೆಯ ಪೈಪೋಟಿ. ಇಲ್ಲಿ ಏನಪ್ಪಾ ಅಂತಂದ್ರ ಅದ್ರ ಬಗ್ಗೆ ಯಾವ್ಯಾವ ರೀತಿಯಾದಂಥ ಇದೆ ಅಂತಕ್ಕಂಥ ನೋಡೋದಕ್ಕೆ ಆದ್ರೆ, ಇನ್ನ ನೆಕ್ಸ್ಟ್ ಶ್ರಮದ ಪ್ರಾಮುಖ್ಯತೆ, ಇನ್ನ ಬಂಡವಾಳ ಸಂಚಯನದ ವಿಧಾನ, ಬಡ್ಡಿಯ ದರದ ಪಾತ್ರ, ಇನ್ನು ಕೊನೆಯದಾಗಿ ಅಭಿವೃದ್ಧಿಯ ಕಾರ್ಯವಿಧಾನ. ಇವಿಷ್ಟು ಏನಪ್ಪಾ ಅಂತಂದ್ರ ಈ ಒಂದು ಆಡಮ್ ಸ್ಮಿತ್ನ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತದಲ್ಲಿ ಬರ್ತಕ್ಕಂಥದ್ದು. ಇನ್ನ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ನಾಲ್ಕನೇ ಕ್ವಶನ್ ಇಲ್ಲಿ ಏನಪ್ಪಾ ಅಂತಂದ್ರ ಮೊದಲನೇದಾಗಿ ಶುಂಪೀಟರ್ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತವನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಿದ್ರ, ಇಲ್ಲಿ 1911ರಲ್ಲಿ ಪ್ರಕಟವಾದ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತ ಎಂಬ ಪುಸ್ತಕದಲ್ಲಿ ಜೋಸೆಫ್ ಶುಂಪೀಟರ್ ಆರ್ಥಿಕ ಅಭಿವೃದ್ಧಿ ಕುರಿತು ಇಲ್ಲಿ ಏನಪ್ಪಾ ಅಂತಂದ್ರ ಪ್ರಸ್ತುತ ಪಡಿಸಿದ್ದಾರೆ. ಇಲ್ಲೇನಪ್ಪಾ ಅಂತಂದ್ರ ಮೊದಲನೇದಾಗಿ ವರ್ತುಲಾಕಾರದ ಪ್ರವಹನ, ಆರ್ಥಿಕ ಅಭಿವೃದ್ಧಿ ಒಂದು ಮಿಂಚಿನ ಪ್ರಕ್ರಿಯೆ, ನವ ಪ್ರವರ್ತನೆಗಳು, ಉದ್ಯಮ ಪ್ರೇರಣೆ ಅಂಶಗಳು, ಉದ್ದರಿಯ ಪಾತ್ರ, ಬಂಡವಾಳಶಾಹಿ ಅಭಿವೃದ್ಧಿಯ ಪ್ರಕ್ರಿಯೆ ಅಂತಕ್ಕಂಥ ಈ ಒಂದಿಷ್ಟೇನಪ್ಪ ಅಂತಂದ್ರೆ ಈ ಒಂದು ಶುಂಪೀಟರ್ನ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ಗಳು. ಇವು ಪಾಯಿಂಟ್ಸ್ ಆಗಿ ನೀವು ಬರೆದದ್ದೇ ಆದಲ್ಲಿ ನಿಮ್ಗೆ ಸರಿಯಾದ ಅಂಕಗಳು ನಿಮ್ಗೆ ದೊರಿತವ. ಇನ್ನ ನೆಕ್ಸ್ಟ್ ಕ್ವಶನ್, ಮಾಲ್ತೂಸ್ನ ಅಭಿವೃದ್ಧಿ ಸಿದ್ಧಾಂತವನ್ನು ವಿವರಿಸಿರಿ. ಮಾಲ್ತೂಸ್ನ ಅಭಿವೃದ್ಧಿ ಸಿದ್ಧಾಂತವನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಿದ್ರೆ, ಇಲ್ಲಿ 1820ರಲ್ಲಿ ತಾನು ರಚಿಸಿದ ರಾಜಕೀಯ ಆರ್ಥಿಕತೆಯ ತತ್ವಗಳು ಎಂಬ ಗ್ರಂಥದಲ್ಲಿ ಮಾಲ್ತೂಸ್ ತನ್ನ ಭಾವನೆಗಳೇನಪ್ಪ ಅಂತಂದ್ರೆ ಇಲ್ಲಿ ನಿರೂಪಿಸಿದ್ದಾನೆ. ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇದಾಗಿ ಅಭಿವೃದ್ಧಿ ಪರಿಕಲ್ಪನೆಗಳು, 2 ಪರಿಣಾಮಕಾರಿಯಾದಂತಹ ಬೇಡಿಕೆಯ ಕೊರತೆ, 3 ಜನಸಂಖ್ಯೆ ಮತ್ತು ಆರ್ಥಿಕ ಅಭಿವೃದ್ಧಿ, 4 ಬಂಡವಾಳ ಸಂಚಯನ, 5 ಉತ್ಪಾದನೆ ಮತ್ತು ವಿತರಣೆ, 6 ದ್ವಿವಲಯ, 7 ವಿದೇಶಿ ವ್ಯಾಪಾರದ ಮಹತ್ವ. ಇಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ಮಾಲ್ತೂಸ್ನ ಅಭಿವೃದ್ಧಿ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ಗಳಂತ ಹೇಳ್ಬೋದು. ಇನ್ ನೆಕ್ಸ್ಟ್ ಕ್ವಶನ್, ನಿರ್ಣಾಯಕ ಕನಿಷ್ಠ ಪ್ರಯತ್ನ ಸಿದ್ಧಾಂತವನ್ನು ವಿವರಿಸಿರಿ. ಇಲ್ಲೇನಂದ್ರ ಹಾರ್ವೆ ಲಿಬಿಸ್ನ ಮತ್ತು ನೆಲ್ಸನ್ ಎಂಬ ಅರ್ಥಶಾಸ್ತ್ರಜ್ಞ ಬೃಹತ್ ಪ್ರಯತ್ನ ಸಿದ್ಧಾಂತಕ್ಕೆ ಸ್ವಲ್ಪ ಬೇರೆಯಾದಂತಹ ಒಂದು ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತವೇನಪ್ಪಾ ಅಂತಂದ್ರ ಈ ಒಂದು ತಂತ್ರಗಳ ಮೂಲಕ ಇವನ ಶಿಫಾರಸು ಮಾಡ್ತಾನ. ಅದೇ ನಿರ್ಣಾಯಕ ಕನಿಷ್ಠ ಪ್ರಯತ್ನ ಸಿದ್ಧಾಂತ ಅಂತಕ್ಕಂಥದ್ದು ಇಲ್ಲಿ ಕರೀತಾರ. ಅದರ ಊಹೆಗಳೇನಪ್ಪಾ ಅಂತಂದ್ರ ಮೊದಲನೇದು ತಲಾ ಆದಾಯದ ಹೆಚ್ಚಳಕ್ಕೆ ಆದ್ಯ ಗಮನ ಕೊಡ್ತಾರ. ಹಿಂದ್ರಗಡೆ ಸಾಂಪ್ರದಾಯಿಕ ಧೋರಣೆಗಳಾಗ್ತದ. ಮುಂದ ಸುವ್ಯಕ್ತ ಅನುಭೋಗ, ಕೊನೆಯದಾಗಿ ಅಧಿಕ ಬಂಡವಾಳ ಉತ್ಪನ್ನದ ಅನುಪಾತ. ಇವೆಲ್ಲವೇನಂದ್ರ ಈ ಒಂದು ನಿರ್ಣಾಯಕ ಕನಿಷ್ಠ ಪ್ರಯತ್ನ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಈ ಒಂದು ಪಾಯಿಂಟ್ಸ್ಗಳಾಗ್ತವ. ಇನ್ ನೆಕ್ಸ್ಟ್ ಕ್ವಶನ್, ಅಂತರ್ಗತ ಅಭಿವೃದ್ಧಿಗೆ ಪ್ರಮುಖ ತಂತ್ರಗಳನ್ನು ವಿವರಿಸಿರಿ ಅಂತಕ್ಕಂಥ ನಿಮ್ ಕ್ವಶನ್ ಕೇಳಿದ್ರ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ಅಭಿವೃದ್ಧಿ ಪ್ರಕ್ರಿಯೆಯಲ್ಲಿ ಎಲ್ಲಾ ಜನರನ್ನು ಸೇರಿಸಿಕೊಳ್ಳುವುದು ಮತ್ತು ಅಭಿವೃದ್ಧಿ ಸಲಹೆಗಳನ್ನು ಪರಿಕಲ್ಪನೆಗೆ ಅರ್ಥವಾಗಿದೆ. ಇಲ್ಲಿ ಇದರ ಪ್ರಮುಖ ತಂತ್ರಗಳೇನಪ್ಪಾ ಅಂತಂದ್ರ ಮೊದಲನೇ ತಂತ್ರ ರಾಷ್ಟ್ರೀಯ ಗ್ರಾಮೀಣ ಹಣಕಾಸಿನ ಸೇರ್ಪಡೆಯ ಯೋಜನೆ, 2 ಹಣಕಾಸಿನ ಸೇರ್ಪಡೆಯ ಗುರಿ ನಿಗದಿ, 3 ಪೂರಕ ಚಟುವಟಿಕೆಗಳು, 4 ವಿಶೇಷ ನಿಧಿಗಳ ಸ್ಥಾಪನೆ, 5 ಸ್ವಸಹಾಯ ಗುಂಪುಗಳ ಕಾರ್ಯಾಚರಣೆ, 6 ಹಣಕಾಸಿನ ಸಾಕ್ಷರತೆಯ ಅಭಿವೃದ್ಧಿ, 7 ಸಾಮರ್ಥ್ಯ ನಿರ್ಮಾಣ. ಇವೆಲ್ಲವೇನಂದ್ರ ಅಂತರ್ಗತ ಅಭಿವೃದ್ಧಿಗೆ ಪ್ರಮುಖವಾದಂಥ ತಂತ್ರಗಳಾಗಿರ್ತವ. ನೆಕ್ಸ್ಟ್ ಕ್ವಶನ್ ನೋಡೋದಾದ್ರ ಅರ್ಥರ್ ಲೆವಿಸ್ನ ಹೆಚ್ಚುವರಿ ಶ್ರಮದ ಮಾದರಿಯನ್ನು ವಿವರಿಸಿರಿ. ಇದರಲ್ಲಿ ಏನಪ್ಪಾ ಅಂತಂದ್ರೆ 1954ರಲ್ಲಿ ಅವನು ಬರೆದ ಶ್ರಮದ ಅಪರಿಮಿತ ಪೂರೈಕೆಯೊಡನೆ ಆರ್ಥಿಕದ ಅರ್ಥರ್ ಪ್ರಸಿದ್ಧ ಪ್ರಬಂಧದಲ್ಲಿ ಪ್ರಸ್ತುತಪಡಿಸಿದ್ದಾನೆ. ಅವನ ಮಾದರಿಯನ್ನು ದ್ವಿವಲಯ ಮಾದರಿ ಎಂದು ಇಲ್ಲಿ ಕರೆಯಲಾಗಿದೆ. ಅವನ ಪರಿಕಲ್ಪನೆಗಳನ್ನು ನೋಡೋದಾದ್ರೆ ಮೊದಲನೇದಾಗಿ ಆರ್ಥಿಕ ವ್ಯವಸ್ಥೆಯಲ್ಲಿ ಅಪರಿಮಿತನಾದ ಶ್ರಮದ ಪೂರೈಕೆ ಇರುತ್ತದೆ. 2 ಜೀವನ ಆಧಾರದ ವಲಯದಲ್ಲಿ ತಲಾ ಉತ್ಪನ್ನ ಕಡಿಮೆ ಇರ್ತದ. 3 ಆರ್ಥಿಕತೆಯು ದ್ವಿವಲಯ ಸ್ವರೂಪವನ್ನು ಹೊಂದಿರುತ್ತದೆ. 4 ಬಂಡವಾಳಶಾಹಿ ವಲಯದ ಪುನರ್ ಉತ್ಪಾದಿಸಲು ಬಂಡವಾಳ ಮತ್ತು ಕನಿಷ್ಠ ಬಳಸಿಕೊಳ್ಳುತ್ತದೆ. ಇವೆಲ್ಲ ಏನಪ್ಪಾ ಅಂತಂದ್ರೆ ಅದನ್ನ ಕಲ್ಪನೆಗಳಾಗಿರ್ತವ. ಇನ್ನೇನಪ್ಪಾ ಅಂತಂದ್ರೆ ಅವನ ವಿಸ್ತರಣೆಯ ಪ್ರಕ್ರಿಯೆ ಅಂತಕ್ಕಂಥದ್ದು ನೋಡೋದಾದ್ರೆ ಮೂಲ ಕನಸನ್ನು ತ್ಯಜಿಸುವ ಪ್ರೇರಣೆ, ಇನ್ನು 2 ಜೀವನದ ಕ್ಷೇತ್ರದಲ್ಲಿ ಉತ್ಪನ್ನ ಮತ್ತು ಆದಾಯದ ಹೆಚ್ಚಳ, ಹೆಚ್ಚಿನ ಜೀವನ ವೆಚ್ಚಕ್ಕೆ ಪರಿಹಾರ, ಅಧಿಕ ವೇತನಗಳಿಗಾಗಿ ಹೋರಾಟ. ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಈ ಒಂದು ಆರ್ಥರ್ ಲಿನ್ಸ್ನ ಹೆಚ್ಚುವರಿ ಶ್ರಮದ ಮಾದರಿಯ ಅಂಶಗಳಂತ ಹೇಳ್ಬೋದು. ಇಷ್ಟೇನಪ್ಪಾ ಅಂತಂದ್ರೆ development Economic ಅಭಿವೃದ್ಧಿ ಅರ್ಥಶಾಸ್ತ್ರ DSC 10 ಅಲ್ಲಿ ಬರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಆದಂಥದ್ದು 5 ಅಂಕದ ಪ್ರಶ್ನೋತ್ತರಗಳು. ಇಲ್ಲಿ ಏನಪ್ಪಾ ಅಂತಂದ್ರೆ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಸ್ಗಳು ಹೆಚ್ಚಾಗಿರ್ತವ. ಅದಕ್ಕೋಸ್ಕರವಾಗಿ ನೀವು ಸರಿಯಾದ ರೀತಿ ಓದಿದ್ದೆ ಆದಲ್ಲಿ ನಿಮ್ಗೆ ಸರಿಯಾದ ಅಂಕಗಳು ದೊರೆತಿರ್ತವ. ಇಷ್ಟ ನಂತರ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 5th ಸೆಮ್ದು ಯಾವ್ದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ Telegram link ಆಗಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.